ಹಾಯ್, ಹಲೋ, ನಮಸ್ಕಾರ. RamyaPrasad lifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಅಲೋವೆರಾದಿಂದ ಜ್ಯೂಸ್ ಮಾಡ್ತಾಯಿದ್ದೀನಿ. ಹೌದು ಫ್ರೆಂಡ್ಸ್, Alovera ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಫೇವ್ರೇಟ್. ಎಲ್ಲರ ಮನೆಯಲ್ಲೂ ಒಂದು ಪಾಟಲ್ಲಾದರೂ ಈ Alovera ಗಿಡನ ನೀವು ಬೆಳೆಸ್ತಾ ಇರ್ತೀರಾ. ಸೊ ಇದರಿಂದ ಇವತ್ತು ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. Alovera ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಚರ್ಮದ ಆರೋಗ್ಯಕ್ಕೆ, ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ. ಹಾಗೆ ಇದನ್ನು ಸೇವಿಸೋದ್ರಿಂದ ಕೂಡ ಸಾಕಷ್ಟು ಆರೋಗ್ಯ ಲಾಭಗಳಿದೆ. ಈ ವಿಡಿಯೋದಲ್ಲಿ ಅಲೋವೆರಾದ ಸೇವನೆಯಿಂದ ನಮಗೆ ಏನೇನೆಲ್ಲ ಆರೋಗ್ಯ ಲಾಭಗಳಿದೆ, ಇದನ್ನು ಯಾರ್ಯಾರೆಲ್ಲ ಸೇವಿಸಬೇಕು, ಎಷ್ಟು ಸೇವಿಸಬೇಕು, ಯಾವಾಗ ಸೇವಿಸಬೇಕು, ಹಾಗೆ ಯಾರೆಲ್ಲ ಇದನ್ನು ಸೇವಿಸಬಾರ್ದು, ಈ ಎಲ್ಲದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀ ಆಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ದಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ಹೆಲ್ತ್ ಟಿಪ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನೆಲ್ಲ ಗುಡ್ ಹೆಲ್ತ್ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಕುಕಿಂಗ್ ರಿಲೇಟೆಡ್ ವೀಡಿಯೋಸ್ ಎಲ್ಲವನ್ನು ಕೂಡ ರುಚಿ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ಆ ಪ್ಲೇಲಿಸ್ಟ್ಗಳ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ಫ್ರೀ ಇದ್ದಾಗ ಒಂದು ಸಲ ಆ ಪ್ಲೇಲಿಸ್ಟನ್ನು ಚೆಕ್ ಮಾಡಿ ನೋಡಿ. ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ಇರೋ ವಿಡಿಯೋಸ್ ಅದರಲ್ಲೂ ಕೂಡ ಇರುತ್ತೆ. ಇನ್ನು ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಈಗ ಅಲೋವೆರಾದಲ್ಲಿರೋ ಹೆಲ್ತ್ ಬೆನಿಫಿಟ್ಸ್ಗಳನ್ನ ತಿಳ್ಕೊತಾ ಅಲೋವೆರಾದಿಂದ ಜ್ಯೂಸ್ ಕೂಡ ಮಾಡ್ಕೊಂಬರೋಣ. ನೋಡಿ, ನಾನಿವತ್ತು ಒಂದು ಫ್ರೆಶ್ ಆಗಿರುವಂಥ ಅಲೋವೆರಾವನ್ನು ಕಟ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಕಟ್ ಮಾಡ್ಕೊಂಡು ಬಂದ ತಕ್ಷಣ ತುಂಬಾ ಅದರಲ್ಲಿ ಲೋಳೆ ಅಂಶಗಳಿರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಒಂದೆರಡು ಮೂರು ನಿಮಿಷ ವಾಶ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಈಗ ಅದ್ರ ಮೇಲಿರೋ ಸಿಪ್ಪೆ ಮತ್ತು ಮುಳ್ಳನ್ನೆಲ್ಲ ತೆಗೆದ್ಬಿಟ್ಟು ಒಳಗಡೆ ಟ್ರಾನ್ಸ್ಪರೆಂಟ್ ಪಾರ್ಟ್ ಏನಿರುತ್ತೆ ಅದನ್ನು ಮಾತ್ರ ನಾನು ತಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪನೇ ಸಾಕು, ನಾನಿವತ್ತು ಒಂದು ಲೋಟ ಜ್ಯೂಸ್ ಅಷ್ಟೇ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಒಂದು ಸ್ಮಾಲ್ ಪೀಸ್ ಸಾಕಾಗುತ್ತೆ. ಅಲೋವೆರಾದಲ್ಲಿ vitamin A, vitamin B, vitamin B twelve ಹಾಗೆ ಖನಿಜಾಂಶಗಳು, calcium, chromium, selenium, magnesium, potassium ಮುಂತಾದ ಅಂಶಗಳು ಕೂಡ ಇರುತ್ತೆ. ಜೊತೆಗೆ ಅಮೈನೋ ಆಸಿಡ್ ಕೂಡ ಇರುತ್ತೆ. ಇದನ್ನು ನಾವು ಸೇವಿಸೋದ್ರಿಂದ ಇದು ನಮ್ಮ ದೇಹದಲ್ಲಿ ಒಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿ, ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೂಡ ಕೆಲಸ ಮಾಡುತ್ತೆ.
Alovera ಸೇವಿಸೋದ್ರಿಂದ ನಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ನಮ್ಮ ಹಾರ್ಟಲ್ಲಾಗಿರ್ಬೋದು, ಬ್ರೈನಲ್ಲಾಗಿರ್ಬೋದು ಬ್ಲಾಕೇಜ್ಗಳಿದ್ರೆ ಅಥವಾ ಕೈಕಾಲುಗಳಲ್ಲಿ ವೆರಿಕೋಸ್ ಅಂತ ಕರೀತಾರೆ, ಆ ಥರ ಸಮಸ್ಯೆಗಳೇನಾದರೂ ಇದ್ದರೆ Alovera ಸೇವನೆ ತುಂಬಾ ಒಳ್ಳೆಯದು. ಇನ್ನು Alovera ಹೆಣ್ಮಕ್ಳಿಗಂತೂ ಬರೀ ಸೌಂದರ್ಯಕ್ಕಷ್ಟೇ ಅಲ್ಲ, ಹೆಣ್ಮಕ್ಳ ಗರ್ಭಕೋಶದ ಹಲವಾರು ಸಮಸ್ಯೆಗಳಿಗೆ ಈ Alovera ಸೇವಿಸೋದ್ರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ. ಈ ಗರ್ಭಕೋಶದಲ್ಲಿ ಈ ನೀರ್ಗುಳೆ ಸಮಸ್ಯೆ ಅಂದರೆ ಈ P C O D, P C O S, endometrium thickness ಜಾಸ್ತಿ ಇರುವಂಥದ್ದು, ಗರ್ಭಕೋಶದಲ್ಲಿ ಫೈಬ್ರಾಯ್ಡ್ಸ್ಗಳಾಗುವಂಥದ್ದು, ಈ ರೀತಿ ಸಮಸ್ಯೆಗಳೆಲ್ಲ ಇರುವಂಥವ್ರಿಗೆ Alovera ಒಂದು ಪರಿಹಾರವನ್ನು ಕೊಡುತ್ತೆ. ಇನ್ನು ನಾನು ಆಗಲೇ ಹೇಳ್ದಾಗೆ ನಮ್ಮ ಡೈಜೆಷನನ್ನು ಇದು ಇಂಪ್ರೂವ್ ಮಾಡೋದ್ರಿಂದ ನಮ್ಮ ರಕ್ತ ಶುದ್ಧೀಕರಣ ಕೂಡ ಆಗುತ್ತೆ. ನಮ್ಮ ದೇಹದಲ್ಲಿ ಅನ್ವಾಂಟೆಡ್ಗಳನ್ನೆಲ್ಲ ಹೊರ ಹಾಕೋದಕ್ಕೆ ಈ Alovera ತುಂಬಾ ಸಹಾಯ ಮಾಡುತ್ತೆ. ಲಿವರಲ್ಲಿ ಹಲವಾರು ಇನ್ಫೆಕ್ಷನ್ಸ್ಗಳಿಂದಾಗಿ ಫ್ಯಾಟಿ ಲಿವರ್ ಸಮಸ್ಯೆಗಳಾಗಿರುತ್ತೆ, ಇಂಥವ್ರಿಗೂ ಕೂಡ Alovera Juice ಸಹಾಯ ಮಾಡುತ್ತೆ. ಈ ಬಿ ಪಿ ಇರೋರಿಗೆ, ಶುಗರ್ ಇರೋರಿಗೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರೋರಿಗೂ ಕೂಡ ಉತ್ತಮ ಅಂತ ಹೇಳ್ಬೋದು. ನೋಡಿ, ನಾನಿವಾಗ ಅಲೋವೆರಾನ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಒಂದು ಬೌಲಲ್ಲಿ ನೀರು ತಗೊಂಡು ಈ ಕಟ್ ಮಾಡಿರುವಂಥ Alovera ಪೀಸಸ್ಗಳನ್ನು ಅದರೊಳಗಡೆ ಹಾಕಿ ಒಂದೆರಡು ಮೂರು ಸಲ ನಾವು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾವು ಚೆನ್ನಾಗಿ ತೊಳ್ಕೊಳ್ಳೋದ್ರಿಂದ ಜ್ಯೂಸಲ್ಲಿ ನಮಗೆ ಹೆಚ್ಚಿನ ಲೋಳೆ ಅಂಶ ಸಿಗೋದಿಲ್ಲ, ಜೊತೆಗೆ ಕಹಿ ಅಂಶ ಕೂಡ ಬರೋದಿಲ್ಲ. ಆದ್ದರಿಂದ ಈ Alovera ಪೀಸಸ್ಗಳನ್ನ ಒಂದೆರಡು ಮೂರು ಸಲ ನೀರನ್ನ ಚೇಂಜ್ ಮಾಡಿಕೊಂಡು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ Alovera ಜ್ಯೂಸನ್ನ ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ಆಗಿರ್ಬೋದು, ನಮ್ಮ ಕರಳಾಗಿರ್ಬೋದು ಕ್ಲೀನ್ ಆಗ್ತಾ ಬರುತ್ತೆ. ನಮ್ಮ ದೇಹದಲ್ಲಿ ಬೇಡವಾದಂಥ ಟಾಕ್ಸಿನ್ಸನ್ನು ಹೊರ ಹಾಕೋದಕ್ಕೆ ತುಂಬ ಸಹಾಯ ಮಾಡೋದ್ರಿಂದ ಇದನ್ನು ಬೆಳಗಿನ ಜಾವ ಖಾಲಿ ಹೊಟ್ಟೆನಲ್ಲಿ ಒಂದು Detox drink ಆಗಿ ಕೂಡ ನಾವು ಕುಡಿಬೋದು. ಇನ್ನು ಮುಂದೆ ಬೇಸಿಗೆಗಾಲ ಬರ್ತಾ ಇದೆ, ಬೆಳಗಿನ ಜಾವ ಅಷ್ಟೇ ಅಲ್ಲ, ಬೇರೆ ಸಮಯದಲ್ಲೂ ಕೂಡ ಇದು ಇದನ್ನು ಕುಡಿಬೋದು. ಬೇಸಿಗೆಗಾಲದಲ್ಲಿ ಸುಲಭವಾಗಿ ಇದು ಎಲ್ಲ ಕಡೆ ಅಥವಾ ಎಲ್ಲರ ಮನೆಯಲ್ಲೂ ಸಿಗೋದ್ರಿಂದ ಈ Alovera Juice ತಂಪಾದಂಥ ಒಂದು ಫೀಲನ್ನು ಕೊಡುತ್ತೆ. ಜೊತೆಗೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ದಿನದಲ್ಲಿ ಒಂದು ಹತ್ತರಿಂದ ಹದಿನೈದು ಎಮ್ ಎಲ್ ಅಷ್ಟು ಅಲೋವೆರಾನ ನಾವು ಬಳಸಿದ್ರೆ ಸಾಕಾಗತ್ತೆ. ತುಂಬ ಏನೂ ಅವಶ್ಯಕತೆ ಇರೋದಿಲ್ಲ. ಒಂದು ಹತ್ತರಿಂದ ಹದಿನೈದು ಎಮ್ ಎಲ್ ಒಬ್ಬ ವ್ಯಕ್ತಿಗೆ ಸಾಕಾಗತ್ತೆ. ಯಾರಿಗೆಲ್ಲ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ವೆಯ್ಟ್ ಲಾಸ್ ಮಾಡೋದಕ್ಕೆಲ್ಲ ಕಷ್ಟ ಆಗ್ತಾ ಇದೆ ಅಂತಂದರೆ ಅಂಥವ್ರಿಗೆ ಈ ಜ್ಯೂಸ್ ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಇನ್ನು ನಾವು ಮೇಯ್ನಾಗಿ ಈ Alovera ಜ್ಯೂಸನ್ನು ಯಾರು ಕುಡಿಬಾರ್ದು ಅಂತ ತಿಳ್ಕೊಬೇಕಾಗತ್ತೆ.
ಇದು ತುಂಬ ಮುಖ್ಯ. ಯಾರೆಲ್ಲ ಪ್ರೆಗ್ನೆಂಟ್ಸ್ ಇರ್ತೀರಾ ಅಥವಾ ಬೇಬಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ, ಅಥವಾ ಯಾರಾದರೂ ಹಾಲು ಉಣಿಸೋಂಥ ತಾಯಂದಿರು ಬಾಣಂತಿಯರು ಇರ್ತೀರಾ ಅಂತಂದರೆ ನೀವು ಈ ಜ್ಯೂಸನ್ನು ಕುಡಿಯೋದಕ್ಕೆ ಹೋಗಬೇಡಿ. ಪ್ರೆಗ್ನೆಂಟ್ಸು, ಬಾಣಂತಿಯರು ಮತ್ತು ಯಾರೆಲ್ಲ ಕನ್ಸೀವ್ ಆಗೋದಕ್ಕೆ ಟ್ರೈ ಮಾಡ್ತಾ ಇರ್ತೀರಾ, ನೀವು ಈ Alovera ಜ್ಯೂಸನ್ನು ಕುಡಿಬಾರ್ದು, ನೆನ್ಪಿಟ್ಕೊಂಡಿರಿ. ಇವರನ್ನು ಹೊರತುಪಡಿಸಿ ಬೇರೆಯವರೆಲ್ಲರೂ ಕೂಡ ಈ ಜ್ಯೂಸನ್ನು ಕುಡಿಬೋದು. ಹಾಗಿದ್ರೆ ಜ್ಯೂಸ್ನ ಯಾವ ಟೈಮಲ್ಲಿ ಯಾರು ಎಷ್ಟು ಯಾರು ಕುಡಿಬಾರ್ದು ಎಲ್ಲವನ್ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಬನ್ನಿ ಈಗ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನಾನೀಗ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ, ಚಿಕ್ಕ ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನಾವು ತೊಳೆದು ಕಟ್ ಮಾಡ್ಕೊಂಡಿದ್ವಲ್ಲ Alovera ಪೀಸಸ್ಸು, ಅದನ್ನು ನಾನಿವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಂದು ಇಂಚಷ್ಟು ಶುಂಠಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಗ್ರೈಂಡ್ ಮಾಡೋದಕ್ಕೆ ಅನುಕೂಲ ಆಗೋಗೆ ಒಂದು ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಫೈನಾಗಿ ರುಬ್ಕೊಂಡು ಬರೋಣ. ಈಗ ನಾನು ಫೈನಾಗಿ ಇದನ್ನು ರುಬ್ಕೊಂಡಿದ್ದಾಗಿದೆ. ಇವಾಗ ಒಂದು ಸರ್ವಿಂಗ್ ಗ್ಲಾಸ್ನ ತಗೋತಾ ಇದ್ದೀನಿ. ಈಗ ರುಬ್ಕೊಂಡಿರೋದನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಆ ಜ್ಯೂಸನ್ನು ನಾನು ಲೋಟಕ್ಕೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಸ್ವಲ್ಪ ಪುದೀನ ಎಲೆಗಳನ್ನು ಆ್ಯಡ್ ಮಾಡ್ಕೊಳ್ಬೋದು. ಅದು ಕೂಡ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಜ್ಯೂಸ್ಗೆ, ಕುಡಿಯೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಶೋಧಿಸ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಇನ್ನೊಂದು ಅರ್ಧದಷ್ಟು ಲೋಟ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಹೆಲ್ದಿಯಾಗಿರುವಂಥ Alovera Juice ಕುಡಿಯೋದಕ್ಕೆ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿತ್ತು ಅಲ್ವಾ? ನೀವು ಕೂಡ ನಿಮ್ಮ ಮನೆಗಳಲ್ಲಿ ಒಂದೆರಡು ಮೂರು ಚಿಕ್ಕ Alovera ಸ್ಲೈಸಸ್ಗಳನ್ನ ತೊಗೊಂಡು ಈ ರೀತಿಯಾದಂಥ ಹೆಲ್ದಿ ಜ್ಯೂಸನ್ನು ಮಾಡಿಕೊಂಡು ಕುಡೀರಿ. ಬೇಸಿಗೆಯಲ್ಲಿ ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಸ್ಗಳನ್ನ ಹಾಕ್ಕೊಂಡು ಕುಡಿತಾ ಇದ್ರಂತೂ ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.